ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್. ಇದೀಗ ನಮ್ಮ ಜೊತೆಗೆ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಚೇತನ್, ಇದೀಗ ಸಾಲಗಾರರ ಕಾಟ ಕೂಡ ಇತ್ತು ಅನ್ನುವಂಥ ವಿಚಾರ, ಪತ್ನಿಗೆ ಚಿಕಿತ್ಸೆಯನ್ನ ಕೊಡಿಸುವಂತ ಸಲುವಾಗಿ ತಿಂಗಳು ಕೂಡ ಪ್ರತಿ ತಿಂಗಳು ಕೂಡ ಲಕ್ಷ ಲಕ್ಷ ಖರ್ಚಾಗ್ತಾ ಇದೆ. ಸೊ ಹಾಗಾಗಿ ಸಾಲಗಾರರ ಕಾಟ ಹೆಚ್ಚಾಗ್ತಾ ಇದೆ ಅನ್ನುವಂಥ ವಿಚಾರವನ್ನ ಅವರ ಆಪ್ತರ ಬಳಿಯೇ ಹೇಳ್ಕೊಂಡಿದ್ರು ಅನ್ನುವಂಥ ಸಂಗತಿ ಕೂಡ ಈಗ ಬಯಲಾಗ್ತಾ ಇದೆ. ಈ ವಿಚಾರವಾಗಿ ಏನೆಲ್ಲ ಅಪ್ಡೇಟ್ಸ್ ಇದೆ?
ಮಧುಕರ್, ಹೌದು, ಯಾಕಂದ್ರೆ ಈ ಹಿಂದೆ ಹಲವು ಬಾರಿ ತಮ್ಮ ಆಪ್ತರ ಬಳಿ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ಅನ್ನೋದನ್ನ ಓಂ ಪ್ರಕಾಶ್ ಅವರು ಹೇಳ್ಕೊಂಡಿದ್ರು. ಅದರಲ್ಲೂ ಪ್ರಮುಖವಾಗಿ ಒಂದಷ್ಟು ಸಾಲಗಳನ್ನು ಕೂಡ ಮಾಡ್ಕೊಂಡಿದ್ರು. ಅಂದ್ರೆ ಪತ್ನಿ ಪಲ್ಲವಿಗೆ ಏನು ಮಾನಸಿಕ ಕಾಯಿಲೆ ಇತ್ತು, ಆ ಒಂದು ಕಾಯಿಲೆಯನ್ನ ಗುಣಪಡಿಸೋದಕ್ಕೂ ಕೂಡ ಸಾಕಷ್ಟು ಅಂದ್ರೆ ಏನು ಜಿಗಣಿ ಇರ್ಬೋದು, JP ನಗರ ಮತ್ತು ವೈಟ್ ಫೀಲ್ಡ್ ಸುತ್ತಮುತ್ತ ಎಲ್ಲ ಕಡೆನೂ ಕೂಡ ಅವರಿಗೆ ಒಂದು ಚಿಕಿತ್ಸೆಯನ್ನು ಕೂಡ ಕೊಡಿಸಲಾಗ್ತಾ ಇತ್ತು. ಕಳೆದ ಹಲವು ವರ್ಷಗಳಿಂದ ಚಿಕಿತ್ಸೆಯನ್ನು ಕೊಡಿಸ್ತಾ ಇದೆ. ಈ ಒಂದು ಚಿಕಿತ್ಸೆ ಕೊಡಿಸೋದಕ್ಕೇನೆ ಸಾಕಷ್ಟು ಒಂದು ಸಾಲವನ್ನು ಕೂಡ ಮಾಡ್ಕೊಂಡೆ. ಮೆಂಟಲಿ ಟಾರ್ಚರ್ ಆಗ್ತಾ ಇದೆ, ಕೌಟುಂಬಿಕವಾಗಿ ಸಾಕಷ್ಟು ಹಿಂಸೆ ಅನುಭವಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ತನ್ನ ಆಪ್ತರ ಬಳಿ ಓಂ ಪ್ರಕಾಶ್ ಅವರು ಹೇಳ್ಕೊಂಡಿದ್ರು. ಅಂದ್ರೆ ಈ ಹಿಂದೆನೂ ಕೂಡ ಸಾಕಷ್ಟು ಇದೇ ವಿಚಾರವಾಗಿ ಗಲಾಟೆಗಳಾಗ್ತಾ ಇತ್ತು. ಏನು ಪತ್ನಿ ಪಲ್ಲವಿಗೆ ಒಂದು ಮಾನಸಿಕ ಏನು ಕಾಯಿಲೆ ಇತ್ತು, ಆ ಒಂದು ಕಾಯಿಲೆಯಿಂದನೇ ಈ ಒಂದು ಮರ್ಡರ್ ಆಗಿರೋದು ಇದೀಗ ಗೊತ್ತಾಗಿರುವಂಥದ್ದು. ಆದರೆ ಈ ಹಿಂದೆನೂ ಕೂಡ ಸಾಕಷ್ಟು ಇದೇ ವಿಚಾರಕ್ಕೆ ಅಂದರೆ ಆಸ್ತಿ ವಿಚಾರಕ್ಕೆ ಇಬ್ಬರ ಮಧ್ಯೆ ಗಲಾಟೆ ಆಗ್ತಾನೆ ಇತ್ತು. ಇದು ಫೈನಲಿ ವಿಕೋಪಕ್ಕೋಗಿ ನೆನ್ನೆ ಮರ್ಡರ್ ಆಗಿರುವಂಥದ್ದು. ಅಂದರೆ ಇಲ್ಲಿ ಪ್ರಮುಖವಾಗಿ ಕಾರ್ತಿಕೇಶು ಕೂಡ ಒಂದು ದೂರನ್ನು ಕೊಟ್ಟಿರುವಂಥದ್ದು. ಈ ಹಿಂದೆನೂ ಕೂಡ ಸಾಕಷ್ಟು ಒಂದು ಸಾಯಿಸ್ತೀನಿ ಅಂತ ಅಂದ್ಬಿಟ್ಟು, ಅಂದರೆ ತಂದೆ ಓಂ ಪ್ರಕಾಶನ್ನ ಸಾಯಿಸ್ತೀನಿ ಅಂತ ಅಂದ್ಬಿಟ್ಟು ತಾಯಿ ಪಲ್ಲವಿಯವರು ಬೆದರಿಸ್ತಾ ಇದ್ರು. ಈ ಒಂದು ಬೆದರಿಕೆಗೇನೆ ಅವರು ಮನೆ ಬಿಟ್ಟು ಹೋಗಿದ್ರು. ಮನೆ ಬಿಟ್ಟು ತನ್ನ ಸೋದರಿ ಸರಿತಾ ಕುಮಾರಿ ಅವರ ನಿವಾಸದಲ್ಲಿ ವಾಸವಾಗಿದ್ರು ಹಲವು ದಿನಗಳಿಂದ. ಆ ನಂತರ 2 ದಿನದ ಹಿಂದೆ ಅಷ್ಟೇ ಅವರನ್ನ ಕರ್ಕೊಂಡ್ಬಂದಿದ್ರು. ಅಂದರೆ ಮಗಳು ಕೃತಿ ಏನಿದ್ದಾಳೆ ಆಕೆ ಓಂ ಪ್ರಕಾಶ್ ಅವರನ್ನ 2 ದಿನದ ಹಿಂದೆ ಪೀಡಿಸಿ ಅವರನ್ನ ತಮ್ಮ ಮನೆಗೆ ಕರ್ಕೊಂಬಂದ್ರು. ನೋಡಿದ್ರೆ ಈ ರೀತಿ ಮರ್ಡರ್ ಆಗಿದೆ. ಮೇ ಬಿ ಇವರಿಬ್ರು ಕೂಡ ಪಲ್ಲವಿ ಹಾಗೂ ಕೃತಿ ಇಬ್ರು ಕೂಡ ಮರ್ಡರ್ ಮಾಡಿರುವಂತಹ ಶಂಕೆ ಇದೆ. ಇನ್ವೆಸ್ಟಿಗೇಷನ್ ನಡೆಸಿ ಅಂತ ದೂರನ್ನ ಕೊಟ್ಟಿದ್ರು. ಆ ಒಂದು ದೂರಿನನ್ವಯ ಇದೀಗ FIR ಅನ್ನು ಕೂಡ HSR layout ಪೊಲೀಸರು ದಾಖಲು ಮಾಡಿರುವಂಥದ್ದು. ಇನ್ವೆಸ್ಟಿಗೇಷನ್ ಅನ್ನು ಕೂಡ ಮುಂದುವರಿಸಿದ್ದಾರೆ. ಅಂದ್ರೆ ಈ ಒಂದು ಪ್ರಕರಣದಲ್ಲಿ ಕೌಟುಂಬಿಕ ಕಲಹ ಮತ್ತೆ ತನ್ನ ಆಪ್ತರ ಬಳಿ ಸಾಲ ಮಾಡ್ಕೊಂಡಿರೋ ವಿಚಾರವನ್ನು ಕೂಡ ಓಂ ಪ್ರಕಾಶ್ ಅವರು ಶೇರ್ ಮಾಡಿದ್ರು. ಅದಲ್ಲದೆ ಮನೆಯಲ್ಲಿ ಏನು ಗಲಾಟೆ ಆಗ್ತಾ ಇದೆ, ಆಸ್ತಿ ವಿಚಾರಕ್ಕೆ, ಆಸ್ತಿ ಬರ್ದಿಲ್ಲ ಅನ್ನೋ ಒಂದು ವಿಚಾರಕ್ಕೆ ಏನು ಗಲಾಟೆ ಆಗ್ತಾ ಇದೆ, ಇದ್ರ ಬಗ್ಗೆನೂ ಕೂಡ ತನ್ನ ಆಪ್ತರ ಬಳಿ ಓಂ ಪ್ರಕಾಶ್ ಎಲ್ಲ ವಿಚಾರಗಳನ್ನು ಕೂಡ ಹೇಳ್ಕೊಂಡಿರುವಂಥದ್ದು ಇದೀಗ ಗೊತ್ತಾಗ್ತಾ ಇದೆ. ಮಧುಕರ್,
ಇನ್ನು ಓಂ ಪ್ರಕಾಶ್ ಅವರ ಪುತ್ರ ನೀಡಿರುವಂತಹ ದೂರಿನಲ್ಲಿ ಸೊ ಅಲ್ಲಿ ಯಾವ ಕಾರಣಕ್ಕಾಗಿ ಆಗಿರಬಹುದು ಅನ್ನುವಂಥ ವಿಚಾರವನ್ನೇನಾದರೂ ಉಲ್ಲೇಖ ಮಾಡಿದ್ದಾರೆ? ಈ ಬಗ್ಗೆ ಏನು ಡೀಟೇಲ್ಸ್ ಸಿಗ್ತಾ ಇದೆ ಚೇತನ್?
ಅಂದರೆ ಮರ್ಡರ್ ಯಾಕಾಗಿದೆ ಅನ್ನೋ ಒಂದು ಏನು ಮೆನ್ಷನ್ ಮಾಡಿಲ್ಲ. ಆ ಒಂದು ವಿಚಾರವನ್ನು ದೂರಿನಲ್ಲಿ ಕಾರ್ತಿಕೇಶ್ ಮೆನ್ಷನ್ ಮಾಡಿಲ್ಲ. ಕೇವಲ ಗಲಾಟೆ ಆಗ್ತಾ ಇತ್ತು, ನನ್ನ ತಂದೆಯನ್ನು ಈ ಹಿಂದೆನೂ ಕೂಡ ನಿನ್ನನ್ನು ಮರ್ಡರ್ ಮಾಡ್ತೀನಿ ಅಂದ್ಬಿಟ್ಟು ಬೆದರಿಕೆಯನ್ನು ಕೂಡ ಆಗ್ತಾ ಇದ್ರು. ಕಳೆದ ನಿರಂತರವಾಗಿ ಬೆದರಿಕೆಯನ್ನು ಆಗ್ತಾ ಇದ್ರು. ಈ ಒಂದು ಬೆದರಿಕೆಗೆ ಬೇಸತ್ತೆ ಅವರು ತಮ್ಮ ಸೋದರಿ ಸರಿತಾ ಕುಮಾರಿ ಅವರ ನಿವಾಸದಲ್ಲಿ ವಾಸವಾಗಿದ್ದರು. ಆದರೆ 2 ದಿನದ ಹಿಂದೆ ಅಷ್ಟೇ ಕೃತಿ ಹೋಗಿ ಫೋರ್ಸ್ ಮಾಡಿ ತಂದೆ ಓಂ ಪ್ರಕಾಶ್ ಅವರನ್ನು ಮತ್ತೆ ಮನೆಗೆ ಕರ್ಕೊಂಬಂದಿದ್ರು. ಕರ್ಕೊಂಬಂದು ಆನಂತರ ಇಷ್ಟೆಲ್ಲ ಒಂದು ಇನ್ಸಿಡೆಂಟ್ ಆಯಿತು. ಮತ್ತು ಇನ್ಸಿಡೆಂಟ್ ಆದಾಗ ನನಗೆ ಮಾಹಿತಿ ಗೊತ್ತಾದಾಗ ನಾನು ದೊಮ್ಲೂರಿನ ಒಂದು ಗಾಲ್ಫ್ ಕ್ಲಬ್ನಲ್ಲಿದ್ದೆ. ಆಮೇಲೆ ಈ ರೀತಿಯಾದಂಥ ಇನ್ಸಿಡೆಂಟ್ ಬಗ್ಗೆ ಒಂದು ಅಷ್ಟು ವಿಚಾರಗಳನ್ನು ಅಂದರೆ ಅವರ ಮನೆ ನಿಯರ್ ಇರೋರು ನನಗೆ ವಿಚಾರವನ್ನು ಮುಟ್ಟಿಸಿದ್ರು. ಆನಂತರ ನಾನು ಬಂದು ನೋಡಿದಾಗ ತಂದೆ ಇಲ್ಲಿ ರಕ್ತದ ಮಡುವಿನಲ್ಲಿದ್ದರು ಅನ್ನೋದನ್ನು ದೂರಿನಲ್ಲಿ ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡಿದ್ದಾರೆ. ಅಂದರೆ ತನ್ನ ತಾಯಿ ಪಲ್ಲವಿ ಮತ್ತು ತನ್ನ ತಂಗಿ ಕೃತಿ ಏನಿದ್ದಾರೆ ಇಬ್ಬರು ಕೂಡ ಮರ್ಡರ್ ಮಾಡಿರುವಂಥ ಶಂಕೆ ಇದೆ, ಇನ್ವೆಸ್ಟಿಗೇಷನ್ ನಡೆಸಿ ಅಂತ ಅಂದ್ಬಿಟ್ಟು. ಅಂದರೆ ಈ ಹಿಂದೆನೂ ಕೂಡ ಸಾಕಷ್ಟು ಬಾರಿ ಬೆದರಿಕೆ ಹಾಕಿದ್ರು, ಕೊಲೆ ಮಾಡ್ತೀನಿ ಅಂತ ಬೆದರಿಕೆಯನ್ನು ಹಾಕಿದ್ರು ಅನ್ನೋ ಒಂದು ವಿಚಾರವನ್ನು ಇಲ್ಲಿ ಕಾರ್ತಿಕೇಶ್ ಕೂಡ ಒಂದು ಮೆನ್ಷನ್ ಮಾಡಿರುವಂಥದ್ದು. ಮಧುಕರ್.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ಚೇತನ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.